ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನನ್ನ ಹೆಸರು ಸವಿತಾ ಅಂತ.
ಮೇಡಮ್, ಈ ಸ್ಟಾಲಲ್ಲಿ ಏನೇನು ಸಿಗ್ತಾ ಇದೆ ನಿಮ್ಮಲ್ಲಿ?
ಸರ್, ಈ ಸ್ಟಾಲಲ್ಲಿ ಹಲಸಿನಲ್ಲಿ ಹಲಸಿನಕಾಯಿ ಕಬಾಬ್ ಮಾಡ್ತಾ ಇದ್ದಾರೆ.
ಏನೇನು ಸಿಗ್ತಾ ಇದೆ? ಹಲಸಿನಕಾಯಿ ಕಬಾಬ ಹೇಗೆ ಮಾಡ್ತಾರೆ ಮೇಡಮ್?
ಹೌದು, ತುಂ ಸರ್, ಅದಕ್ಕೆ ಮಾಮೂಲಿ ನಾವು ಕಬಾಬ್ಗೆ ಏನೆಲ್ಲ ಐಟಮ್ ಹಾಕ್ತಿವಿ ಅಂದ್ರೆ, ಒಬ್ಬೊಬ್ರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರೆ.
ಅದು ಏನೇನು ಹಾಕಿ ಮಾಡ್ತಾರೆ? ಹಾಂ,
ಇಲ್ಲಿ ಸ ಬ್ರಾಹ್ಮಣರು ಜಾಸ್ತಿ ಇರೋದ್ರಿಂದ ಶುಂಠಿ ಬೆಳ್ಳುಳ್ಳಿ ಕಮ್ಮಿ ಹಾಕಿ ನಾವು ಮಾಡುವಂತ ಐಟಮ್ಗಳನ್ನ ಮಾಡ್ತೀವಿ.
ಎಲ್ಲರೂ ತಿನ್ನಲಿ ಅಂತ ಹೇಳಿ.
ಎಲ್ಲರೂ ತಿನ್ಲಿ, ಎಲ್ರಿಗೂ ಅನುಕೂಲ ಆಗ್ಲಿ ಅಂತ.
ಓಕೆ,
ಹಲಸಿನಕಾಯಲ್ಲಿ biriyani ಮಾಡ್ತಾರೆ ತುಂಬಾ.
ಹಲಸಿನಕಾಯಿದು biriyani?
ಹೌದು ಸರ್, ಅದಂತೂ ನೀವು ಕೇಳಲೇಬೇಡಿ, ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಟೇಸ್ಟ್ ಆಗಿರುತ್ತೆ.
ಹಾಂ, ಓಕೆ ಓಕೆ. ಅದು ಹೇಗೆ ಮಾಡ್ತಾರೆ ಮೇಡಮ್? ಏನೇನು ಹಾಕಿ ಮಾಡ್ತಾರೆ?
ಅದಕ್ಕೆ ಮಾಮೂಲಿ ನಾವು ಮನೇಲಿ ಏನು ತರಕಾರಿ ಹಾಕಿ ಮಾಡ್ತೀವಲ್ಲ ಪಲಾವು, ಅದೇ ತರ ಇದು ಹಲಸಿನಕಾಯಿ ಹಾಕಿ ಮಾಡುವಂತದ್ದು.
ಹಾಂ, ಅಂದರೆ ಮಾಂಸ ಇರಲ್ಲ, ನಾನ್ ವೆಜ್ ಅಲ್ಲಿ ಇದೊಂದು ಹಲಸಿನಕಾಯಿ ಇರುತ್ತೆ.
ಹಾ, ಹಲಸಿನಕಾಯಿ ಇಲ್ಲಿ ಮಾಂಸ biriyani ಮಾಡ್ತಾರೆ, ಅದು ಚಿಕನ್ ಹಾಕಿ biriyani ಮಾಡ್ತಾರೆ. ಆದ್ರೆ ಇಲ್ಲಿ ಹಲಸಿನಕಾಯಿ ಹಾಕಿ biriyani ಮಾಡ್ತಾ ಇದೀವಿ.
ಅದು ಬಿಟ್ಟು ಬೇರೆ ಏನು ಸಿಗುತ್ತೆ ಮೇಡಮ್?
ಅದ ಇಷ್ಟ ಅಲ್ದೇನೆ ಎಲ್ಲರೂ ಫಿಶ್ ಫಿಶ್ ತವಾ ಫ್ರೈ ಕೇಳಿದೀರಾ ನೀವು.
ಕೇಳಿದ್ವಿ.
ಆದ್ರೆ ಇಲ್ಲಿ ಹಲಸಿನಕಾಯಿ ತವಾ ಫ್ರೈ ಇದೆ, ಅದಂತೂ ನೆಕ್ಸ್ಟ್ ಲೆವೆಲ್ ಸರ್, ತುಂಬಾ ಚೆನ್ನಾಗಿದೆ.
ಹಲಸಿನಕಾಯಿ ತವಾ ಫ್ರೈನ? ಅಬ್ಬಾಬಾಬಾಬಾ, ಟೇಸ್ಟ್ ಒಂದು ನೋಡ್ಬೇಕು.
ಇಷ್ಟಪಟ್ಟು ತಿಂತಾ ಇರುವಂತ ಐಟಮ್ ಅಂದ್ರೆ ಪ್ರತಿ ಒಂದನ್ನು ತಿಂತಾ ಇದಾರೆ. ಯಾವ್ದು ಚೆನ್ನಾಗಿಲ್ಲ ಅಂತ ತಿಂದವರು ಮತ್ತೆ ಮತ್ತೆ ಬಂದು ತಿಂತಾ ಇರೋ ಅಂತ ನೋಡ್ಬೋದು ನೀವು.
ಆಮೇಲೆ ನಾವು ನೋಡ್ತಾ ಇದೀವಿ ಇಲ್ಲಿ ಐಸ್ ಟಿವಿ ಅವರು ಆಯೋಜನೆ ಮಾಡಿರುವಂಥ ಹಲಸು ಮತ್ತೆ ಮಾವಿನ ಮೇಳದಲ್ಲಿ ನೀವು ಸ್ಟಾಲ್ ಹಾಕಿದ್ದೀರಿ.
ಮಾವುಳ. ಹೌದು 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 ಹೌದು.
ಇಲ್ಲಿ ತುಂಬಾ ಜನ ಬಂದವರೆಲ್ಲ ಫಿಶ್ ತವಾ ಫ್ರೈ ಅದು ತಿನ್ನೋರೆಲ್ಲರೂ ಅದು ಅಷ್ಟೇನೆ ಈ ಯಾವ್ದು ಹಲಸಿನ ತವಾ ಫ್ರೈ ತಿನ್
ಹಾ, ಹಸಾನ್ ಹಲಸಿನ ತವಾ ಫ್ರೈ, ಮತ್ತೆ ಕಬಾಬ್, ಹಲಸಿನ ಕಬಾಬು, ಮತ್ತೆ ಹಲಸಿನಕಾಯಿ ದೋಸಾ, ಮತ್ತೆ ಹಲಸಿನಕಾಯಿ biriyani ಮಾಡಿದೀವಿ.
ಹಾಂ ಹಾಂ
ಮತ್ತೆ ನಾವು ಪಲ್ಯನೂ ದೋಸೆಗೆ ಆಲೂಗೆಡ್ಡೆ ಹಾಕಿಲ್ಲ, ಹಲಸಿನಕಾಯಿದೇ ಪಲ್ಯ ಮಾಡಿದೀವಿ.
ವಾ, ಹಲಸಿನಕಾಯಿದೆ ಪಲ್ಯ.
ಹೌದು. ಮತ್ತೆ ಏನ್ ಮಾಡುದು, ನಾವು ಬೀಜನ ಎಲ್ಲ ಬೀಸಾಕ್ಬಿಡ್ತೀವಿ.
ಹಾಂ,
ಹಲ್ಸ್ ಹಲ್ಸಿ ಹಲಸಿನ ಬೀಜ ಅಯ್ಯೋ ಬೇಡ ಅಂತ ಹಲಸಿನಕಾಯಿದು payasa ಮಾಡಿದೀವಿ ಬೀಜದ್ದು.
ಹಲಸಿನಕಾಯಿಯಿಂದ payasa.
ಹೌದು, ಹಲಸಿನಕಾಯಿ ಬೀಜ ಬರುತ್ತಲ್ಲ, ಅದ್ ಹಾಕಿ ಮತ್ತೆ ಹಲಸಿನ ಹಣ್ಣು ಎರಡು ಹಾಕಿ payasa ಮಾಡಿದೀವಿ.
ಹ್ಞೂ ಹ್ಞೂ ಹಾಂ ಹಾಂ
ನೀವು ತಿಂದ್ರೆ ಕಳೆದೋಗ್ತೀರಾ, ಅಷ್ಟು ಚೆನ್ನಾಗಿದೆ.
ಕಳೆದೋಗೋದು ಬೇಡ ಮೇಡಮ್, ನಾವು ಇರ್ಬೇಕು ನಿಜವಾಗ್ಲೂ ಇಂಥ ಟೇಸ್ಟ್.
ಹಾ ಹೌದು, ಇರ್ಬೇಕು. ನೆಕ್ಸ್ಟ್ ಬಂದು ತಿನ್ಬೇಕಲ್ಲ ನೀವು ಟೇಸ್ಟ್ಗೆ.
ಖಂಡಿತ ಖಂಡಿತ. ತಮಾಷೆಗೆ ಹೇಳ್ದೆ.
ಹಾ
ಹಲಸಿನಕಾಯ್ದು payasa, ಹಲಸಿನಕಾಯಿ ಬೀಜದಿಂದ payasa, ಅದು ಟೇಸ್ಟ್ ಅಂತ ನೋಡ್ಬೇಕು ಮೇಡಮ್.
ಹೌದು, ಹಲಸಿನಕಾಯಿ ಬೀಜ ಹಲಸಿನ ಹಣ್ಣು ಹಾಕಿ payasa ಮಾಡಿದೀವಿ, ತುಂಬಾ ಟೇಸ್ಟಿ ಆಗಿದೆ.
ಹಾಂ ಹಾಂ
ಇಷ್ಟೇ ಅಲ್ಲ ಸರ್, ಹಲಸಿನ ಹಣ್ಣಿನ ಲಡ್ಡು ಅಂತ ಮಾಡ್ತೀವಿ, ಹಲಸಿನ ಹಣ್ಣಿನ ಲಡ್ಡು.
ಅದೇ ಏನೇನು ಹಾಕಿ ಮಾಡ್ತೀರಾ ಮೇಡಮ್?
ಅದಕ್ಕೂ ರವೆ, ಮಾಮೂಲಿ ಲಡ್ಡುಗೆ ಏನೇನ್ ಹಾಕ್ತಾರೆ, ರವೆ ಇರ್ಬೋದು, ಮೈದಾ ಇರ್ಬೋದು, ಮತ್ತೆ ಇದು ಕಡಲೆ ಹಿಟ್ಟು, ಅದೆಲ್ಲ ಯೂಸ್ ಮಾಡಿ ಎಲ್ಲ ಏನು ಯೂಸ್ ಮಾಡ್ತಾರೆ ಲಡ್ಡುಗೆ ಅದೇ ತರ ಹಾಕ್ತೀವಿ.
ಹಾಂ
ಆದ್ರೆ ಹಲಸನ್ನ ಸ್ವಲ್ಪ ರುಬ್ಬಾಕ್ತಿವಿ ಅಷ್ಟೇ ಅಲ್ಲ, ಹಲಸಿನಕಾಯಿ ಹೋಳಿಗೆ ಮಾಡ್ತೀವಿ, ಹಲಸಿನ ಹಣ್ಣಿಂದು ಹಲಸಿನ ಹಣ್ಣಿಂದು ಹಲಸಿನ ಹಣ್ಣಿನ ಹೋಳಿಗೆ ಮಾಡ್ತೀವಿ ಸರ್.
ಹಾಂ ಹಲಸಿನಕಾಯಿ ಹೋಳಿಗೆ. ಹಾಂ,
ಹಲಸಿನ ಹಣ್ಣಿನ ಹೋಳಿಗೆ ಕೊಡಕ್ ಆಗ್ತಿರಲ್ಲ, ನಿನ್ನೆ ಕ್ಯೂ ನಿಂತಿರೋ ಅಷ್ಟು ಜನ ಇದಾರೆ.
ಅಬ್ಬಾಬಾಬಾ,
ಇವತ್ತು ನೋಡ್ಬೇಕು ಹಲಸಿನಕಾಯಿ ಕಬಾಬ್ಗೆ ಎಷ್ಟು ಜನ ನಿಂತಿರೋ, ನಮ್ಗೆ ಕೊಡಕ್ ಆಗ್ತಾ ಇಲ್ಲ.
ನೋಡ್ತಾ ಇದೀವಿ ಮೇಡಮ್, ತುಂಬಾ ಜನ ಬರ್ತಾ ಇದಾರೆ. ಹೌದು.
ಹೌದು, ನಮ್ಗೆ ಕೊಡಕ್ ಆಗ್ತಾ ಇಲ್ಲ, ಅಷ್ಟು ಜನ ಇದ್ದಾರೆ.
ಹ್ಮ್
ಇದು ಈ ಮೇಳ ಮಾತ್ರ ನಿಜಕ್ಕೂ ಯಶಸ್ವಿಯಾಗಿ ನಡೀತಾ ಇದೆ.
ಮೇಡಮ್, ಈಗ ಹೇಳಿದ್ರಿ ನೀವು ಹಲಸಿನಕಾಯಿದೆ ಫ್ಲೇವರ್ ಇಟ್ಟು ಮಾಡ್ತಾ ಇದಿಲ್ಲ, ಹಲಸಿನಕಾಯಿ ದೇಹಕ್ಕೆ ಎಷ್ಟು ಒಳ್ಳೇದು?
ಹಾ, ತುಂಬಾ ಒಳ್ಳೇದು. ಈ ಶುಗರ್ ಬಿ ಪಿ ಅವ್ರು ಇದಾರಲ್ಲ, ನಿಮ್ಗೆ ಹಲಸಿನ ಹಣ್ಣು ತಿಂದ್ರೆ, ಈಗ ಹಲಸಿನ ಹಣ್ಣು ತಿಂದ್ರೆ ಶುಗರ್ ಜಾಸ್ತಿ ಆಗುತ್ತೆ ಅಂತಾರೆ.
ಹಾಂ ಹಾಂ
ಖಂಡಿತ ಇಲ್ಲ. ಈ ಶುಗರ್ ಪೇಷಂಟ್ ಅವ್ರಿಗೆ ಹಲಸಿನ ಹಣ್ಣು ಆರಾಮಾಗಿ ತಿನ್ಬೋದು. ಅದು ಅಲ್ದೆ ಹಲಸಿನಕಾಯಿ ತಿನ್ನೋದ್ರಿಂದ ಶುಗರ್ ಲೆವೆಲ್ ಕಂಟ್ರೋಲ್ ಬರುತ್ತೆ.
ಹಲಸಿನ ಬೀಜ, ಹಲಸಿನಕಾಯಿ.
ಹಲಸಿನ ಐಟಮ್ಗಳು ತಿನ್ನೋದ್ರಿಂದ ಶುಗರ್ ಲೆವೆಲ್ ಕಂಟ್ರೋಲ್ ಬರುತ್ತೆ.
ಹಾಂ ಹಾಂ ಓಕೆ.
ಉದಾಹರಣೆಗೆ ನಾನೇ ನಿನ್ನೆ ನನ್ಗೆ ಶುಗರ್ ಇದೆ, ಮುನ್ನೂರು ಶುಗರ್ ಇತ್ತು.
ಹ್ಞೂ
ನಾನೇ ಹಲಸಿನಕಾಯಿ ತಿಂದ, ಹಲಸಿನ ಹಣ್ಣಿನ ಕಬಾಬು ಅದೆಲ್ಲ ತಿಂದೆ, ಮತ್ತೆ ಚೆಕ್ ಮಾಡಿಸ್ದೆ, ಬರೀ ಇನ್ನೂರು ಇದೆ.
ಅಬ್ಬಬ್ಬ.
ಅಲ್ಲಿಗೆ ಹಂಡ್ರೆಡ್ ಕಮ್ಮಿ ಆಗಿದೆ. ನನ್ಗೆ ಆಶ್ಚರ್ಯ ಆಯ್ತು, ಹೌದಾ? ನಾನು ಹೇಳಿದ್ರೆ ಬೇರೆಯವ್ರು ಹೇಳಿದ್ರೆ ನಂಬ್ತಿರ್ಲಿಲ್ಲ, ಹೌದಲ್ಲ ಅನಿಸ್ತು.
ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿದೆ ಐಟಮ್ಗಳು. ಮತ್ತೆ ಹಾಗೆ ನಾವೇನು ಮ, ಒಳ್ಳೆ ಕ್ಲೀನ್ ಆಗಿ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
ಆ ಬೇರೆನೆ ರೆಡಿ ಮಾಡೋದೇ ಬೇರೆ, ಇಲ್ಲಿ ಕೊಡೋದೇ ಬೇರೆ. ಚೆನ್ನಾಗಿದೆ, ಕ್ಲೀನ್ನೆಸ್ ಅಂತೂ ಮೇಂಟೈನ್ ಮಾಡಿದೀವಿ ನಾವಂತೂ.
ಆ ಥರ ಇಲ್ಲ.
ತುಂಬಾ ಚೆನ್ನಾಗಿದೆ ಸರ್ ಐಟಮ್ಗಳು.
ಇದನ್ನ ಎಲ್ಲರೂ ಮನೆಯಲ್ಲೂ ಮಾಡ್ಕೋಬೋದಾ ಮೇಡಮ್?
ಮಾಡ್ಬೋದು, ಆರಾಮಾಗಿ ಮಾಡ್ಬೋದು.
ಹ್ಞೂ ಹ್ಞೂ ಮೇಡಮ್, ಈ ಹಲಸಿನಕಾಯಿನ ಯಾಕೆ ಇಷ್ಟೊಂದು ಯೂಸ್ ಬಳಸ್ತಾ ಇದ್ದೀರಲ್ಲ, ಯಾವ ಕಾರಣಕ್ಕೆ?
ಯಾಕೆ ಅಂತಂದ್ರೆ ಈಗ ನಮ್ಮ ತಂದೆ ತಾಯಿಗಳು ನಮ್ಗೆ ಹಲಸಿನಕಾಯಿ ಮತ್ತೆ ಮಾವಿನಕಾಯಿನ ಅಷ್ಟು ಪರಿಚಯಿಸ್ತಿದ್ರು. ಆಗಿನ ಕಾಲದಲ್ಲಿ ಹಸಿವನ್ನ ನೀಗಿಸುತ್ತದಂತೆ ಇದು ಹಲಸಿನ ಹಣ್ಣು ಮತ್ತೆ ಮಾವಿನಕಾಯಿ ಹಸಿವಿನ ನೀಗಿಸುತ್ತಂತೆ ಮನುಷ್ಯನ್ಗೆ, ಆ ತರ ಇರುವಂತ ಇದು ಐಟಮ್ಗಳು.
ಹ್ಞೂ ಹಾಂ
ಆದ್ರೆ ಈಗಿನ ಕಾಲದ ಮಕ್ಕಳಿಗೆ ಹಲಸಿನಕಾಯಿ ಅಂದ್ರೆ ಏನ್ ಗೊತ್ತಿಲ್ಲ. ಇವತ್ತೆಲ್ಲ ಪಿಜ್ಜಾ ಬರ್ಗರು ಅದನ್ನ ತಿಂತಾ ಇದ್ದಾರೆ. ಆದ್ರೆ ಈಗಿನ ಕಾಲದಲ್ಲಿ ಇದನ್ನು ತಿನ್ಬೇಕು ಅಂತ ಪರಿಚಯಿಸ್ತಾ ಇದ್ದಾರೆ ಆಯುಷ್ ಟಿವಿ ಅವರು.
ಹ್ಞೂ ಹ್ಞೂ
ನಿಜಕ್ಕೂ ಅವರು ಕೃತಜ್ಞತೆ ಇರ್ಬೇಕು. ಎಷ್ಟೋ ಜನ ಮಕ್ಳಿದ್ದಾರೆ ಬಂದು ತಿನ್ಬಿಟ್ಟು, ಮೇಡಮ್ ನೆಕ್ಸ್ಟ್ ಲೆವೆಲ್ಗಿದೆ ಇದು, ಆ ಪಿಜ್ಜಾ ಬರ್ಗರ್ ತವಾ ಫ್ರೈ ಕೊಡ್ತೀವಲ್ಲ ಮೇಡಮ್, ಇದು ಪಿಜ್ಜಾ ಬರ್ಗರ್ಗಿಂತ ನೆಕ್ಸ್ಟ್ ಲೆವೆಲ್ ಇದೆ ಅಂತ ಹೇಳಿದ್ದಾರೆ.
ತಿಂದವರೆಲ್ಲ
ಅಷ್ಟು ಚೆನ್ನಾಗಿದ್ದಾರೆ. ಹೌದು, ಖಂಡಿತವಾಗುವೆ. ನೀವು ಬೇಕಾದ್ರೆ ತಿಂದು ನೋಡ್ಬೋದು, ಟೇಸ್ಟು ಟೇಸ್ಟ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ನೀವೇ ಹೇಳ್ತೀರಾ.
ಟೇಸ್ಟ್ ನೋಡ್ತೀವಿ ಮೇಡಮ್.
ಹಾಗೆ ನಾವು ಹಲಸಿನಕಾಯಿ ದೋಸೆ ಮಾಡ್ತಾ ಇದೀವಿ. ಹಲಸಿನಕಾಯಿ ಅಂದ್ರೇನು?
ಮಸಾಲೆ ದೋಸೆ.
ಹೌದು, ಪ- ಈಗ ಕೆಲವೊಂದ್ ಕಡೆ ಪಲ್ಯ ಮಾಡಿರೋದ್ ನೋಡಿದೀರಾ ಮನೇಲಿ, ಮತ್ತೆ ದ- ಸಾಂಬಾರ್ ಮಾಡಿರೋದ್ ನೋಡಿದೀರಾ, ಗೊಜ್ಜು ಮಾಡೋದ್ ನೋಡಿದೀರಾ.
ಹ್ಞೂ ಹ್ಞೂ
ಆದ್ರೆ ಇದನ್ನ ನಾವು ಹಲಸಿನಕಾಯಿನೇ ರುಬ್ಬಿ ದೋಸೆಗೆ ಹಾಕಿದೀವಿ.
ಹಿಟ್ಟಿಗೆ ನೀವು ಹಲಸಿನಕಾಯಿ ರುಬ್ಬಿ ಹಾಕಿರ್ತೀರಿ
ಹೌದು, ಹಲಸಿನಕಾಯಿ ಹಿಟ್ಟಿಗೆನೆ ದೋಸೆ, ಇದು ಹಲಸಿ ಹಲಸಿನಕಾಯಿ ದೋಸೆ, ದೋಸೆಗೆ ಮಾಮೂಲಿ ದೋಸೆ ಹಿಟ್ಟಿಗೆ ದೋಸೆ ಹಿಟ್ಟಿಗೆ ಹಲಸಿನಕಾಯಿ ರುಬ್ಬ ಹಾಕಿದೀವಿ.
ದೋಸೆ ಹಿಟ್ಟಿಗೆನೆ. ಹಾಂ ಹಾಂ ಟೇಸ್ಟ್ ಓಕೆ.
ಅದನ್ನ ನೀವು ತಿಂದ್ ನೋಡ್ಬೇಕು ಸರ್, ಅದು ಫ್ಲೇವರೇ ಬೇರೆ ಚೆನ್ನಾಗಿರುತ್ತೆ ಸರ್ ಅದು.
ಆಯ್ತು, ದೋಸೆಗೆ ಮಸಾಲೆ ದೋಸೆಗೆ ಇದು ಆಲೂಗಡ್ಡೆ ಪಲ್ಯ ಕೊಡ್ತೀರಾ, ಇದಕ್ಕೆ
ಹಾ, ಇಲ್ಲ ಇಲ್ಲ ಸರ್, ಆಲೂಗೆಡ್ಡೆ ಪಲ್ಯ ಇಲ್ಲ, ಖಂಡಿತ ಆಲೂಗೆಡ್ಡೆ ಪಲ್ಯ ಅಲ್ಲ ಅದು.
ಇಲ್ಲೇನು ಕೊಡ್ತೀರಾ?
ಇದು ಮಾಮೂಲಿ ಹಲಸಿನಕಾಯಿದೆ ಪಲ್ಯ, ಹಲಸಿನಕಾಯಿದೆ ಪಲ್ಯ ಕೊಟ್ಟಿದ್ದೀವಿ.
ಹಲಸಿನಕಾಯಿದೆ ಪಲ್ಯ. ಈ ಹಲಸಿನಕಾಯಿ ಪಲ್ಯ ಹೇಗೆ ಮಾಡ್ತೀರಾ ಮೇಡಮ್?
ಹೇಗ್ ಮಾಡ್ತೀರಾ ಅಂದ್ರೆ ಮಾಮೂಲಿ ನೀವು ಆಲೂಗೆಡ್ಡೆ ಪ- ಅಂದ್ರೆ ಬೇಯಿಸ್ಕೋಬೇಕು. ಆಲೂ ಮೊದ್ಲು ಆ ಹಲಸಿನ ಬೇಯಿಸ್ಕೋಬೇಕು.
ಹಲಸಿನಕಾಯಿ
ಹಲಸಿನಕಾಯಿನ ಬೇಯಿಸ್ಕೊಂಡು ಮತ್ತೆ ಹಲಸಿನಕಾಯಿ ಬೇಯಿಸ್ಕೊಂಡು ಕಟ್ ಮಾಡಿ ಮಾಮೂಲಿ ಆಲೂಗೆಡ್ಡೆ ಪಲ್ಯಗೆ ಹೇಗ್ ಒಗ್ಗರಣೆ ಮಾಡ್ತೀರಾ ಅದೇ ತರ ಒಗ್ಗರಣೆ ಮಾಡ್ಕೊಳ್ಬೇಕು.
ಯಾಕೆಂದ್ರೆ ಈಗಿನ ಕಾಲದ ಹೆಣ್ಮಕ್ಳುಗಳಿಗೆ ಗೊತ್ತಿರಲ್ಲ, ನೀವು ಸ್ವಲ್ಪ ಚಿಕ್ಕ ವಯಸ್ಸಿಂದ ನೋಡಿದ್ದೀರ, ನೀವು ತಿಂದಿದ್ದೀರ, ಅದಕ್ಕೆ ತಿಳಿಸಿ ಅಂತ ಹೇಳಿದೆ.
ಹಾ ಹಾ ಹೌದು ಹೌದು, ನ- ಅದನ್ನ ನೀವು ಪಲ್ಯ ಮಾಮೂಲಿ ಪಲ್ಯ ಆಲೂಗೆಡ್ಡೆ ಬಿಟ್ಟು ಇದನ್ನ ಬೇಯಿಸ್ಕೊಂಡು ಮಾಮೂಲಿ ಕಟ್ ಮಾಡಿ, ಈಗ ನೀವು ಆಲೂಗೆಡ್ಡೆ ಬೇಯಿಸ್ಕೊತೀರಲ್ಲ ಅದೇ ತರ ಹಲಸಿನಕಾಯಿ ಬೇಯಿಸ್ಕೊಂಡು ಆಲೂಗೆಡ್ಡೆ ಹೇಗ್ ಪಲ್ಯ ಮಾಡ್ತೀರಾ ಆ ತರ ಮಾಡ್ಕೊಳ್ಬೋದು.
ಓಕೆ
ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸರ್.
ಓಕೆ thank
ಹಾಗೆ ಮತ್ತೆ ಏನಂತಂದ್ರೆ ಈಗಿನ ಕಾಲದಲ್ಲಿ ಯಾರ್ ನೋಡ್ರಿ ಸರ್, ಯಾಯೋ ಹಲಸಿನ ಹಣ್ಣು ಅಂದ್ರೆ ವ್ಯಾನ್ ಅಂತಾರೆ.
ಹ್ಞೂ
ಆದ್ರೆ ಇದು ನೆಕ್ಸ್ಟ್ ಲೆವೆಲ್ ಇದೆ. ತಿನ್ನು, ಇದನ್ನ ತಿನ್ ನೋಡಿದ್ರೆ ನೆಕ್ಸ್ಟ್ ಎಲ್ಲಾರು ಕೆಲವು ಜನ ಬಂದು ಹೇಳಿದಾರೆ, ನಮ್ಮ ಮನೆಗ್ ಬಂದ್ ಮಾಡ್ಕೊಡ್ತೀರಾ ನೀವು ಅಂತ.
ನಿಮ್ಮನ್ನು ತಿಂದವರು?
ಹೌದು, ತಿಂದವ್ರು ಹೇಳಿದಾರೆ.
ಹಾಂ ಹಾಂ
ಖಂಡಿತವಾಗ್ಲೂ ನನ್ನ ನಂಬರ್ ಎಷ್ಟೋ ಜನ ತಗೊಂಡ್ ಹೋಗಿದ್ದಾರೆ, ಖಂಡಿತವಾಗ್ಲೂ ಮಾಡ್ಕೊಡ್ತೇವೆ.
ಹ್ಞೂ ಹ್ಞೂ
ನಾವೇ ನಾವು ಇಲ್ಲಿ ನಾವು ಕೂಲಿಗೆ ಬಂದಿರೋದು, ಓನರೇ ಬೇರೆ ಇಲ್ಲ ಇದೆ. ಕೂಲಿಗೆ ಬಂದ ನಾವು ಒಂದ್ ನಾವು ಮಾಡ್ತಾ ಇದೀವಿ. ಮಂಡ್ಯ ಮಂಡ್ಯದವರು, ಮೈಸೂರವರು ಎಲ್ರು ಸುಮಾರು ಜನ ಸೇರ್ಕೊಂಡು ನಾವ್ ಇಲ್ಲಿ ಮಾಡ್ತಾ ಇದೀವಿ. ಓನರ್ ಬಂದ್ ಪುತ್ತೂರು ಇರ್ಬೋದು, ಪುತ್ತೂರು, ಆದ್ರೆ ಮಾಡೋರು ನಾವು ಮಂಡ್ಯ ಮೈಸೂರವರು.
ಹ್ಞೂ ಹ್ಞೂ ಹ್ಞೂ
ಅದನ್ನ ಮಾಡೋ ರೀತಿನ ಚೇಂಜ್ ಮಾಡಿದೀವಿ ಒಟ್ಟಲ್ಲಿ. ಅದನ್ನ ನೀವು ಮನೆಗ್ ಮನೆಗ್ ಬಂದ್ ಮಾಡ್ಕೊಡ್ತೀವಿ ಅಂದ್ರೆ ಹೌದು, ನಾವು ಕೂಲಿ ಬಂದಿರೋರು, ನೀವು ಕೂಲಿ ಕೊಡ್ರೆ ನಾವು ಬಂದ್ ಮಾಡ್ಕೊಡಕ್ ರೆಡಿ ಇದೀವಿ, ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ. ಅಷ್ಟೇ ಅಲ್ಲ, ನೆಕ್ಸ್ಟ್ ತಿಂಗಳು ಆ ನಂಜು ಬಹದ್ದೂರ್ ಚೌಟ್ರಿ ಮೈಸೂರಲ್ಲಿ ಮೈಸೂರಲ್ಲಿ ಇದೆ, ಖಂಡಿತವಾಗ್ಲೂ ಅಲ್ಲಿಗೆ ಬನ್ನಿ.
ಮೈಸೂರಲ್ಲಿ ಅಲ್ಲೇನು ಪ್ರೋಗ್ರಾಮ್ ನಡೀತವೆ ಹಲಸಿನ ಮೇಳ ಇದೆ.
ಅಲ್ಲೂ ಹಲಸು ಮೇಳ ಇದೆ, ಹಲಸು ಮಾವು ಮೇಳ ಎರಡೂ ಇದೆ ಅಲ್ಲೂವೆ.
ಅಲ್ಲೂ ನಿಮ್ದು ಸ್ಟಾಲ್ ಇರುತ್ತಾ?
ಹೌದು, ನಮ್ದೇ ಸ್ಟಾಲ್ ಇರುತ್ತೆ. ಯಾವುದೇ ಮೇಳ ಅಲ್ಲಿ ನಂಜ ಬಹದ್ದೂರ್ ಚೌಟ್ರಿಲಿ ನಮ್ದು ಸ್ಟಾಲ್ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಕೆಲವೊಂದು ಐಟಮ್ಗಳು ಸ್ಪೆಷಲ್ ಐಟಮ್ಗಳೇ ನಾವು ಮಾಡೋದು. ಖಂಡಿತವಾಗ್ಲೂ ನೀವು ಬಂದು ಟೇಸ್ಟ್ ನೋಡಿ ನಮ್ಗೆ ಹೇಳ್ಬೇಕು ಸರ್. ನಿಮ್ಮ ಪ್ರೋತ್ಸಾಹನೇ ನಮ್ಗೆ ಆ ಒಂದು ಉತ್ಸಾಹ ತುಂಬ್ದಂಗೆ.
ಮೇನ್ ಇಲ್ಲ, ನಮ್ಮ ಪ್ರೋತ್ಸಾಹಕ್ಕಿಂತ ನಮ್ಮ ಪಾರಂಪರಿಕವಾದಂಥ ಹಲಸು ಮಾವಿನ ಮಹತ್ವವನ್ನು ತಿಳಿಸ್ತಾ ಇದ್ದೀರಲ್ಲ ಮೇಡಮ್.
ಹೌದು ಹೌದು
ಈ ಥರ ತಿಂಡಿಗಳು ಮಾಡಿ ನೋಡಿ ಎಷ್ಟು ಜನ ಬರ್ತಾ ಇದ್ದಾರೆ ಅಂತಂದ್ರೆ ಅದ್ರ ಮಹತ್ವ ಗೊತ್ತಿರೋರು ಬರ್ತಿದ್ದಾರೆ, ಗೊತ್ತಿಲ್ಲದವ್ರು ಇನ್ನೂ ತುಂಬಾ ಜನಕ್ಕೆ ತಿಳಿಬೇಕು.
ಹೌದು, ತುಂಬಾ ಐಟಮ್ ಇದೆ ಸರ್, ತುಂಬಾ ಹೇಳಕ್ಕಾಗಲ್ಲ ಅಷ್ಟು ಐಟಮ್ ಇದೆ.
ಹ್ಮ್
ಹಲಸಿನಕಾಯಿ ಹಲಸಿನ ಹಣ್ಣಲ್ಲಿ ತುಂಬಾ ಐಟಮ್ಗಳಿದೆ.
ಹ್ಮ್ ಹ್ಮ್
ಬಂದ್ ತಿನ್ಬೋದು ಸರ್, ಆರಾಮಾಗಿ ತಿನ್ಬೋದು.
ಓಕೆ ಓಕೆ thank sir. ನಮಸ್ತೆ, ತಮ್ಮ ಹೆಸರು?
ಶ್ರೀನಿವಾಸ ಮೂರ್ತಿ.
ಶ್ರೀನಿವಾಸ್ ಮೂರ್ತಿ ಸರ್. ಇಲ್ಲಿ ಏನು ತಗೊಂಡಿದ್ರಿ ಇವತ್ತು?
ಮಿಕ್ಕ ನಾ ಕಬಾಬ್ ತಗೊಂಡಿದ್ದೀನಿ, ಹಲಸಿನ ಹಲಸಿನ ಹಣ್ಣಿನ ಕಬಾಬು.
ಹಲಸಿನಕಾಯಿ ಕಬಾಬ್ ತಗೊಂಡಿದ್ದೀರಾ.
ಹ್ಞೂ,
ಟೇಸ್ಟ್ ಹೇಗಿತ್ತು ಸರ್ ಇದು?
ಚೆನ್ನಾಗೇ ಇದೆ. ಹೊಸ ಟೇಸ್ಟು ಟೇಸ್ಟ್ ನೋಡೋಣ ಅಂತ ತೊಗೊಂಡಿದ್ದೀನಿ.
ಚೆನ್ನಾಗಿದೆ, ಹೊಸ ಟೇಸ್ಟು,
ನಾನು ಫಸ್ಟ್ ಟೈಮ್ ತಿಂತಾ ಇರೋದು.
ಫಸ್ಟ್ ಟೈಮು.
ಹ್ಞೂ,
ಹಲಸಿನಕಾಯಿ ಹಣ್ಣು ಎಲ್ಲ ತಿಂದಿದ್ದೀರಲ್ಲ ಹಿಂದೆ?
ಹಲಸಿನ ಹಣ್ಣು ತಿಂದಿದ್ದೀವಿ, ಹಲಸಿನ ಬೀಜದಲ್ಲಿ ಸಾರು ಮಾಡ್ಕೋತೀವಿ, ಸುಟ್ಟು ತಿಂದಿದ್ದೀವಿ ಚಿಕ್ಕ ಹುಡುಗರಿದ್ದಾಗ, ಬೆಂಕಿಲಿ ಹಾಕ್ಬಿಟ್ಟು.
ಹಾಂ ಹಾಂ ಸುಟ್ಟು ತಿಂದಿದ್ದೀರಿ, ಹಂಗಾರೆ ಗೊತ್ತಿದೆ ನಿಮಗೆ ಅಲ್ವಾ? ಅದು ಮಜಾನೇ ಬೇರೆ ಇದಕ್ಕಿಂತ.
ಅದು ಅದೇ ಬೇರೆ ಅದೆಲ್ಲ.
ಇಲ್ಲಿ ಏನ್ ತಿಂದ್ರು ಅದ್ರ ಮಜಾನೇ ಬೇರೆ ಅಲ್ವಾ ಅದು.
ಹೌದೌದು, ಅದೇ ಬೇರೆ.
ಈಗ ಹಲಸಿನಕಾಯಿಲಿ ಕಬಾಬ್ ಮಾಡ್ಕೊಟ್ಟಿದ್ದಾರೆ.
ಹೌದು, ನಾನು ತಿಂದೆ.
ಕಬಾಬ್ ಅಲ್ಲೇ ಖಾಲಿನೇ ಮಾಡ್ಬಿಟ್ಟಿದ್ದೀರಿ, ನಿಮ್ ಖುಷಿಗೆ ತಿಂದು ಹಾಕ್ಬಿಟ್ಟಿದ್ದೀರಿ.
ಹೌದೌದು, ಪಲಾವ್ ತೊಗೊಂಡಿದ್ದೀವಿ, ಅದು ಚೆನ್ನಾಗಿದೆ.
ಚೆನ್ನಾಗಿತ್ತಾ ಸರ್ ಪಲಾವು? ಅಲ್ಲೂ ಮೇಡಮ್ ತಿಂತಾ ಇದಾರೆ ಪಲಾವು.
ಹ್ಞೂ,
ಚೆನ್ನಾಗಿದೆ ಇದು ಮೇಳದಲ್ಲಿ. ಇದು ಹಲಸಿಂದು ಮಾವೊಂದು ಮಾಡಿದಾರಲ್ಲ, ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ಮಾವಿಂದ ಇನ್ನೂ ಏನು ತಿಂದಿಲ್ಲ,
ಹಾ ಹಾ ಹಲಸಿಂದು
ಹಲಸಿಂದು ಚೆನ್ನಾಗಿದೆ.
ಹಲಸಿಂದು ಹಲಸಿಂದು ಕಬಾಬು ಮತ್ತೆ ಪೈ ಹಲಸಿನಕಾಯಿ ಬೀಜದ payasa ಕುಡಿದ್ರಾ?
payasa ತಿಂದ್ವಿ, ಅದು ಹಾಂ ಕುಡಿದ್ವಿ, ಅದು ಚೆನ್ನಾಗಿತ್ತು, ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿದೆ ಸರ್, ಚೆನ್ನಾಗಿತ್ತು. Okay okay sir.
ಇವ್ಯಾವುದು ನಾವು ತಿಂದಿರಲಿಲ್ಲ, ಅದಕ್ಕೋಸ್ಕರ ಫಸ್ಟ್ ಟೈಮು ಈ payasa, ಈ ಕಬಾಬು, ಹಾಂ, ಪಲಾವು
ಫಸ್ಟ್ ಟೈಮ್ ಬಂದಿದ್ದೀರಿ. ಹಾಂ, ಎಲ್ಲ ಚೆನ್ನಾಗಿತ್ತು. ಹೌದೌದು. ಈಗಿನ ಕಾಲ ಈಗಿನ ಕಾಲದವ್ರಿಗೆ ಇದೆಲ್ಲ ಗೊತ್ತಿಲ್ಲ, ಹಂಗಾಗಿ ನೀವು ತಿಂದಿರೋರಿಗೆ ಗೊತ್ತಿರ್ಬೇಕು, ಅದು ನಿಮ್ಮಂಥವ್ರಿಗೆ ಹೇಳ್ಬೇಕು ಅದಕ್ಕೋಸ್ಕರ.
ಇದೆಲ್ಲ ಆರೋಗ್ಯಕ್ಕೆ ಒಳ್ಳೇದು ಅಂತ ತಗೋತಾರೆ.
ಹೌದು ಸರ್, ಹೌದು ಹೌದು ಸರ್, ಬಹಳ ಒಳ್ಳೆ ಒಳ್ಳೇದು.
ಹಲಸಿನ ಹಣ್ಣು ಬಹಳ ಆರೋಗ್ಯಕ್ಕೆ ಒಳ್ಳೇದು.
ಹೌದು ಹೌದು ಸರ್.
ನಾವು ಬರೀ ಹಣ್ಣು ತಿಂತಿದ್ವಿ, ಇವಾಗ ಇದೆಲ್ಲ ಸೇರಿ ತಿಂತಾ ಇದೀವಿ.
ಹಾಂ, ಚೆನ್ನಾಗಿದೆಯಾ?
ಚೆನ್ನಾಗಿದೆ.
Okay, thank you sir.